ಶಂಕ್ರ,
ಹಾ.
ಉದ್ರಿ ಪಾಲಿಸ್ ಮಾಡ್ಬೇಡ ಒಲೆ. ಇವ್ ನಾವ್ನ ಈ ಊರಾಗ ಕೆಟ್ಟ ಮಂಡ್ ಮಂದಿ ಐತಿ, ಎಲ್ಲಾ ಬಣ್ಣ ತುಟ್ಟಾಗೈತಿ ಪಾಲಿಸ್ ಮಾಡುದು.
ಇಲ್ಲ ಕಾಕ, ಊರಾಗ ನಿನ್ನ ಹೆಸರು ಹೇಳ್ತಾರ, ಪಾಲಿಶ್ ಮಾಡ್ಕೊಂಡ್ ಹೋಯ್ತಾರ. ನಾವ ಗೌಡ್ ಮಗ ಇಟ್ಟು ಉದ್ದಾಗೈತಪ್ಪ ಬಿಲ್ಲ ಕೊಡತ್ತಾ ಇರಲಿಲ್ಲ.
ಹಾ.
ಗಾ ನನ್ ಸುಟ್ನಾಗೆ ತೊಣಸಾಲ್ ಗೌಡ್ ಬಂದ ನೋಡಲ್ಲಿ.
ಬಂದಲ್ಲಿ ಮಗ, ನಿಂದ್ರ ಮಾಡೋನ್ ಮಜಾ ಅವಂಗ.
ನೋಡು ತಳಿ.
ಶಂಕ್ರ, ಖಾತೆ ಬುಕ್ಕ ತೆಗ್ದ ಬಿಡ್ಲಿ, ಯಾರ್ಯಾರ್ದು ಎಟ್ಟಿಟ್ಟೈತಿ ನೋಡಿ ಬಿಡು.
ಹಾ ಕಾಕ. ತಡಿ ಕಾಕ, ತೋಳ್ದೆ ಬಿಡು ಕಾಕ, ನೋಡು.
ಶಂಕ್ರ್ಯ, ಕೋಲ್ಕಾರ ಯಮನವ 770 ರೂಪಾಯಿ ಬಾಕಿ ಕೊಡ್ಬೇಕ.
ಹಾ ಕಾಕ. ಹ್ಮ್.
ಆಕಿ ಕೊಡ್ಲಿಲ್ಲ ಅಂದ್ರೆ ಈ ವಾರದಾಗ ಹಾವು ಕಡ್ದ ಸಾಯ್ತಾಳ.
ಹ್ಞೂ ಕಾಕ, ಹಾವು ಕಡ್ದ ಸಾಯ್ಬೇಕಾಕಿ.
ಶಂಕ್ರ್ಯ, ಭಜಂತ್ರಿ ಸಂಗಪ್ಪ ಕಾಕ 2700 ಕೊಡ್ಬೇಕ.
ಹಾ. ಹಾ.
ಆ ಮಗ ಈ ವಾರದಾಗ ಕೊಡ್ಲಿಲ್ಲ ಅಂದ್ರ ಬೆಕ್ಕ ಕಡ್ದ ಸಾಯ್ಲಿ ಮಗ ಅವ.
ಏ ಹುಚ್ಚ ಮಗನ, ಬೆಕ್ಕಲ್ಲ ಇಲಿ ಕಡೆ ಸಾಯ್ಬೇಕ ಸುಳೆ ಮಗ.
ಶಂಕ್ರಿಯ, ಪೂಜಾರಿ ಎಲ್ಲಪ್ಪ ಕಾಕ ಮೊನ್ನೆ ಕುರಿ ಹುಡುಗರಿಗೆ 5 ಜೋಡ್ ಗಡ್ಡಿ ಕಾಲ್ಮರ ಒಯ್ದಾನ ಮಗ, ಅವನು ಬಾಕಿ ಕೊಟ್ಟಿಲ್ಲ.
ಹಾ ಕಾಕ. ಹ್ಮ್.
ಆ ಮಗಗ ಕುರಿ ಗುದ್ದಿ ಸಾಯ್ ಹೊಡಿಲಿ.
ಏ ಕುರಿ ಬ್ಯಾಡ ಕಾಕ, ಟಗರ್ ಗುದ್ದಿ ಸಾಯ್ಲ ನೋಡು ಹುಚ್ಚ ಮಗಗ.
ಹ. ಅಬ ಶಂಕ್ರ್ಯ, ಅಗದಿ ಮಂಡಗಿರೇಕಿ ಹೆಸರ ಬತ್ತಲ್ಲೋ.
ಹಾ ಕಾಕ. ಯಾವ ಬೋಸಡಿ ಮಗನ್ ಹೇಳ ಕಾಕ.
ಏ, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್
ಏನ್ ಕೊಡ್ದೈತ್ ಕಾಕ?
70,000 ಕೊಡದೈತ್ಲೆ.
ಏನು 70,000?
ಯಾಕ್ಲೇ?
70 ಲಕ್ಷ ಕೊಟ್ಟು ಹೋಕಾರ ನಾವು ಗೌಡ್ರ ಅಂದ್ರೆ ಏನ್ ಕೇಳಿ ತಂದೆ ಹುಟ್ಟ್ಯಾರವ್ರು. ಇವತ್ತ ಪೂರಾ ಕೊಡ್ಲಿಕ್ಕಂದ್ರ ಅರ್ಧ ಕೊಟ್ಟು ಹೋಕಾರ ಅವ್ರು.
ಲಾ ಇವನು ಇವತ್ತು ಉದ್ರಿ ಪಾಲಿಸ್ ಮಾಡ್ಕೊಂಡು ಹೋಗ್ಬೇಕಂದಿದ್ದೆ, ಇಟ್ನಲ್ಲಪ್ಪ ಗಿಡ್ಡ ಬರಬ್ಬರಿ ಗೂಟ.
ಶಂಕ್ರ್ಯ, ಗೌಡ್ರ ಮ್ಯಾಗ ನಂದು ನಿಂದ ವಿಶ್ವಾಸ ಐತಿಲೆ.
ಹಾ ಕಾಕ.
ಇವತ್ತ ಅರ್ಧಾರೆ ಬಾಕಿ ಕೊಟ್ಟ ತಂದಿಗ್ ಹುಟ್ಟಿದ ಮಾತು ಉಳಿಸ್ಕೋತಾರ ಅವ್ರು.
ಹ್ಞೂ ಕಾಕ, ಹೌದ್ ನೋಡು.
ಅಲ್ಲ, ಈ ಗಿಡ್ಡ ನನ್ನ ಮಗ ಬರೇ ಗೂಟ ಇಟ್ಟಿದ್ದ, ಈ ಹಣಿಮೆ ಏನು ಬಗಣಿ ಗೂಟ ಇಟ್ನಲ್ಲ, ಬತ್ತಪ್ಪ ನನಗೆ ಕುತ್ತಿಗೆಗೆ ಉರ್ಲ.
ನಮಸ್ಕಾರ ರೀ ಗೌಡ್ರ, ಬರ್ರಿ ಬರ್ರಿ ಬರ್ರಿ.
ನಿಮ್ದ ಮಾತಾಡಕತ್ತಿದ್ವಿ, ಬರ್ರಿ ಬರ್ರಿ. ಈ ಕಾಡ್ ಬಂದಿರಿ.
ಲೇ ಹಣಿಮೆ, ಮೊದಲ ನಿಮ್ಮದು ಬಾಕಿ ಕೊಟ್ಟು ಪಂಚಾಯತಿ ಹೊಂಟಿ ನಾ ಮೀಟಿಂಗ್ ಐತಿ, ಮೊದಲು ನಂದು ಚಪ್ಪಲ್ ಪಾಲಿಸ್ ಮಾಡು.
ಕಾಕ, ಸಾವ್ಕಾರ್ದು ಹರ್ದ್ 12 ಆಗೈತಿ ಈಗ. ಹೊಡಿ ಪಾಲಸ್ ಎಣ್ಸುನತ್ ಕಾಸ.
ತಗೊಂಡ ಬಿಡು.
ಹಣಿಮೆ ಆದ್ರೂ ಕೆಲಸ ನಿಂದು ಸ್ವಚ್ಛ ಭಾಳ ನೋಡ್ಲಿ. ಕೊಡ್ಲಿ ಫೋನ್ ಪೇ ನಂಬರ್ ನಿಂದು ಹಾಕ್ತೀನಿ.
ಮೆಂಬರ್ ಸಾಹೇಬ್ರ, ನಂದೆಲ್ಲಿ ಬರ್ತೈತ್ರಿ ಫೋನ್ ಪೇ ನಂಬರ್?
ಮತ್ತು ಗೂಗಲ್ ಪೇ ನಂಬರ್ ಕೊಡ್ಲಿ.
ಸೌಕಾರ, ನಮ್ ಕಾಕೆಲ್ ಬರ್ತೈತ್ರಿ ಗೂಗಲ್ ಪೇ?
ಪಾಸ್ಬುಕ್ ನಂಬರ್ ಕೊಡ್ಲಿ, ಚೆಕ್ ಬರೆದು ಕೊಡ್ತೀನಿ.
ಮೆಂಬರ್ ಸಾಹೇಬ್ರ, ನಮ್ ಕಡೆ ಪಾಸ್ಬುಕ್ ಚೆಕ್ ಬುಕ್ ಎಲ್ಲಿಗೆ ಬರ್ತಾವ್ರಿ? ನಮ್ದು ಭೋಗ ಬಡಿ ಮನಿಗೆ ನಡಿ ಟೀಮ್ ಐತಿ.
ಮೆಂಬರ್ ಸಾಹೇಬ್ರ, ಸುಮ್ಮ ಕ್ಯಾಶ ಎನಸ್ಬಿಡ್ರಿ.
ಅಲ್ಲ, ಕ್ಯಾಶ್ ತಂದಿಲ್ಲ. ನಾಳೆ ಸಂಜೆ ಮುಂದೆ ಬ್ಯಾಂಕಿಗೆ ಹೋಗಿ ರೊಕ್ಕ ತಂದು ನಿಮ್ದು ಒಟ್ಟು ಸ್ವಚ್ಛ ಮಾಡಿಬಿಡ್ತೀನಿ ನೋಡು. ಬರ್ಲೆ?
ಅಲಲಲಲಲಲ, ಗೊತ್ತಿತ್ತು ಕಾಕ, ಈ ಸುಳೆ ಮಗ ಒಟ್ಟ ರೊಕ್ಕ ಕೊಡಲತ್ತ.
ಅಲ್ಲ, ಈ ಊರಾಗ 2000 ಓಟ್ ಹಾಕಿದ ಮಂದಿಗೆ ಕಣ್ಣಾಗ ಬಟ್ಟ ಆಡಿಸಿದ ಮಗನ ಇವ್ರಿಬ್ರು ಯಾ ಲೆಕ್ಕ ನನಗೆ?
ಕಾಕ, ನನಗ ಬಿಸ್ನೆಸ್ ಹಾಕಿದು. ನಾ ರತ್ನಗಿರಿಗೆ ದುಡಿಯಕ್ ಹೋಗ್ತೀನಿ, ನೀ ಒಬ್ಬನೇ ಸಾಯಿ ಇಲ್ಲಿ.
ಹಲೋ ಮಿಸ್ಟರ್ ಚಪ್ಪಲ್ ಮ್ಯಾನ್, ನಂದು ಹರ್ದೈತ್ ಹೊಲಿತೀರಿ?
ಏನ್ರಿ?
ಚಪ್ಪಲ್ ರೀ.
ರೀ, ಈ ಸುಳೆ ಮಗ ಹರ್ದಿ ಹೊಲ್ಯಾಕೆ ಇಟ್ಟಾನ, ನಿಮ್ದು ಎತ್ ಕೊಡ್ರಿ.
ಏನಲ್ಲೇ?
ಕಾಲೋಪ.
ಹಾ, ಕಾಲ.
ಏ ಕಾಕ, ಹುಸ್ಸಳ ಮಗನ, ಮೊನ್ನೆ ನಮ್ಮ ಅಂಗಡ್ಯಾನು ಚಪ್ಪಲ ತುಡುಗೈದಲ್ಲ, ಅವೇ ನೋಡಿವು.
ಹೌದಲ್ಲಿ ಶಂಕ್ರ್ಯ?
ಹ್ಞೂ, ಅದೇ ಅನ್ನಕತ್ತೀನಿ.
ನಮ್ಮ ಅಂಗಡಿಯಾನು ಚಪ್ಪಲ್ ಇವು. ಇಕಿ ಯಾವಾಗ ತುಡುಗು ಮಾಡ್ಯಾಳ?
ಕೇಳು.
ರೀ ಮೇಡಮ್ ಅವ್ರ, ಇವ್ ಚಪ್ಪಲ್ ಎಲ್ಲಿ ತೊಗೊಂಬಂದಿರಿ?
ಇವ್ ಚಪ್ಪಲ್ ರೀ, ನನ್ನ ಎಂಗೇಜ್ಮೆಂಟ್ನಾಗ ನಮ್ಮ ಮಾಮ ತೊಗೊಂಬಂದಾನ್ರಿ. ಚಂದ ಅದಾವಿಲ್ರಿ?
ಚಪ್ಪಲ್ ಏನ ಚಂದ ಅದಾವ್ರಿ ಮೇಡಮ್ ಅವ್ರ, ಭಾಳ ನಾಟಕ ಮಾಡ್ಬ್ಯಾಡ್ರಿ. ಇವು ನಮ್ಮ ಅಂಗಡಿಯನ್ ಚಪ್ಪಲ್ ಅದಾವು, ಯಾವಾಗ ತುಡುಗ್ ಮಾಡ್ಕೊಂಡ್ ಹೋಗಿರಿ? ಸರಳ 700 ರೂಪಾಯಿ ಇದ್ರದ್ದು ದಂಡ ಕೊಡ್ರಿ, ಇಲ್ಲಾಂದ್ರ ಲಾಭ ಲಾಭ ಹೊಯ್ಕೊಂಡ್ ಮಂದಿ ಕುಡಿಸ್ತೀನಿ ನೋಡ.
ಯಾಕ್ಲೆ ಜಿಟ್ಟೆ, ಸಣ್ಣಲೆ ಕಡೆ ಆತೈತೇನ ನೀನ್ ಬಾಯ್ ಚಪ್ಪಲ್ ಇಟ್ಟೆ ಹೊಡಿತೀನಿ. ನನ್ನ ಎಂಗೇಜ್ಮೆಂಟ್ನಾಗ ನಮ್ಮ ಮಾಮ ಗಿಫ್ಟ್ ಆಗಿ ಕೊಟ್ಟ ನನಗ ಚಪ್ಪಲ್. ನಿಮ್ಮ ಅಂಗಡಿಗೆ ಯಾಕೆ ಬರ್ಲ ಚಪ್ಪಲ್ ತುಡುಗ್ ಮಾಡಾಕ? ನಿಮ್ಮಂಗ ಚಪ್ಪಲ್ ಹೊಲಿತೇವೆ ನಾವೇನ ಚಪ್ಪಲ್ ತುಡುಗ್ ಮಾಡಾಕ?
ಮೇಡಮ್ ಅವ್ರ, ಚಪ್ಪಲಿ ಮಾರವ್ರಿಗೆ ಚಪ್ಪಲಿ ಹೊಲಿಯವ್ರಿಗೆ ಕೀಳುವಾಗಿ ನೋಡ್ಬ್ಯಾಡ್ರಿ. ನಮ್ಮಂತವ್ರ ಚಪ್ಪಲಿ ಮಾರ್ಲಿಲ್ಲ, ಚಪ್ಪಲಿ ಹೊಲಿಲಿಲ್ಲ ಅಂದ್ರ ನಿಮ್ಮಂತವ್ರು ಇವತ್ತು ರೋಡ್ ಮ್ಯಾಗ ಮುಳ್ಳಾಗ ಕಂಟ್ಯಾಗ ಬರಗಾಲಿಲ್ಲ ಅಡ್ಡಾಡ್ತಿದ್ರಿ. ನಾವು ಚಪ್ಪಲಿ ಹೊಲ್ಕೊಂಡ್ ಜೀವನ ಮಾಡ್ತಿರ್ಬಹುದು, ಆದ್ರ ನಿಮ್ಮಂಗ ಚಪ್ಪಲಿ ತುಡುಗ್ ಮಾಡಲ್ಲ ನಾವು.
ಕಾಕ, ಡೈಲಾಗ್ ಬೆಂಕಿ ಐತಿ. ಆ ನಮ್ಮ ಚಪ್ಪಲ್ ತುಡು ಮಾಡಿ ನಮಗೆ ಹೊಡಿತ, ಅದೊಂದ್ ಕಾಲನ್ ಚಪ್ಪಲ್ ಕಸ್ಕೊಂಡೆ ಬಿಡು.
ಚಪ್ಲಿ ಮುಟ್ಟಿದ್ರ ಇಬ್ರಿಗೆ ಚಪ್ಪಲೆ ಹೊಡಿತೀನಿ ನಿಮ್ಗ. ನಮ್ಮ ಮಾಮ ಕರ್ಸ್ತೀನಿ ಅಂದ್ರ ಫೋನ್ ಹಚ್ಚಿ, ಅವಾಗ ಚಪ್ಲಿಲಿ ಹೊಡಿತೀನಿ ನಿಮ್ ಇಬ್ರಿಗೆ.
ಕರ್ಸಿ, ಆ ಸುಳೆ ಮಗನ್ ಕರ್ಸ್ತಿ ಕರ್ಸ್, ನಾವು ನೋಡೇ ಬಿಡ್ತೀವಿ, ನಾವು ನಿತ್ಯ ಬಿಡ್ತೀವಿ. ಕಾಕ, ನೋಡೇ ಬಿಡು, ಮ್ಯಾದ್ ನಿಂದ್ರು.
ಬಂದ ಬಿಡು.
ಹಾ, ತಿಂಡಿದವನ್ ಕರ್ಸಿಲ್ಲಿ.
ಹಲೋ ಮಾಮ, ಎಲ್ಲದೀನಿ? ಸ್ವಲ್ಪ ದೊಡ್ಡ ಬಾ ಇಲ್ಲಿ. ಇಲ್ಲಿ ಚಪ್ಪಲ್ ಹೊಲ್ಯಾರ ನನ್ ಜೋಡಿ ಜಗಳ ಮಾಡತ್ತಾರ.
ಅಲ್ಯಾಕ್ ಹೋಗಿನಿ?
ಇಲ್ಲಿ ಬಾ, ನೀ ಹೇಳ್ತೀನಿ ಬಾ, ನೀ ಇಲ್ಲೇ ಬಾ, ದೊಡ್ಡ ಬಾ.
ಈಗ ಮ್ಯಾಚ್ ಜಾರ್ಸಿ ಬಿಡು ಒಂದ್ ಡೈಲಾಗ್.
ನೋಡಾಕ ಕಾಂತಿ ಸಿಂಪಲ್, ಗಲ್ಲದ ಮ್ಯಾಲ ಐತಿ ಡಿಂಪಲ್, ದಿನ ಒಂದು ತಿನ್ನಂಗ ಕಾಂತಿ ಆಪಲ್, ನಮ್ಮಂತ ಬಡವ್ರದ ತುಡುಗು ಮಾಡ್ತಿ ಆ ಚಪ್ಪಲ.
ಒದ್ರಲೆ ಒದ್ರಲೆ.
ಗೌಡ್ರ, ಇಡೀ ಊರಿಗೆ ಮೆಂಬರ್ ಅದ್ರಿ, ಒಂದ್ 50 ರೂಪಾಯಿ ಎಣ್ಣೆ ಹಾಕ್ಸಕ್ ಬಂದಿಲ್ಲಲ್ರಿ ನಿಮ್ಗ.
ನಡಿ ಅಲ್ಲಿ ಅಲ್ಲಿ ಮೊದಲ ನಾನು ಹೆಂಡತಿ ಕೂಡ ಜಗಳ ತೆಗ್ದಾರ ಹಿನ್ನಡೆ ಹಾಕಿಸ್ತೀನಿ ನಡ್ರಿ.
ಏ ಗೌಡ್ರ, ಏ ಒತ್ರ ಒತ್ರ.
ಒತ್ರಪ್ಪ. ಏ ತರಬರ್ಲಿ ಸಾಕಿಲೆ.
ಏ ಗೌಡ್ರ.
ಯಾಕ್ಲೇ ರೂಪಿ ಇಲ್ಲಿ ಯಾಕೆ ನಿಂತಿ? ಏ ಯಾಕ್ಲೇ ಮಕ್ಕಳೇ ಮುಕ್ಕಳು ಕಡಿತೈತೆ ನಿಮ್ಮದು ಜಗಳ ತೆಗದಿರತ್ತ?
ಹಾ ಬರ್ರಿ ಗೌಡ್ರ, ನಮ್ದು ಮುಕ್ಳಿ ಕಡೆ ಆಕತೈತಿ, ಒಂದ್ ಸ್ವಲ್ಪ ತುರುಸು ಬರ್ರಿ.
ಏ ಕಾಕ ಬಾಯ್ಲಿ, ಮೊದ್ಲೇ ಪಂಚಾಯತಿ ಬಾರ್ಸ್ಯಾನ, ಅವನ್ ಕಡೆ ಮುಕ್ಳಿ ಮಾಡಿ ಅವ ಬಿಡ್ತಾನ, ಹಳದ್ 12 ಮಾಡ್ತಾನ ನಿಂದು, ಸುಮ್ಮರು.
ಲೇ ಗಿಡ್ಡ, ನಿನ್ನ ಬಾಯಾಗ ಮೆಟ್ಟಿಟ್ಟು ಹೊಡಿಲ್ಲ ಎಣ್ಣೆ. ಏ ರೂಪಿ, ಏನಂದಾರ ನಿನಗೆ ಈ ಮಕ್ಕಳ?
ಏ ಮಾಮ, ಇವ್ ಚಪ್ಪಲ್ ಅವ್ರ ಅಂಗಡಿ ಅನ್ನೋತ್ತ, ನಾ ಚಪ್ಪಲ್ ತುಡುಗ್ ಮಾಡೇನತ್ತ ನನಗ ಅವಮಾನ ಮಾಡತ್ತಾರ ಅವ್ರು.
ನಾ ಚಪ್ಪಲ್ ತುಡುಗ್ ಮಾಡಿದ್ದು ಈ ಮಕ್ಳಿಗೆ ಗೊತ್ತಾತ? ಲೇ ಮಕ್ಕಳೇ, ನಿಮ್ಮ ಚಪ್ಪಲ್ ಅನ್ನಕ್ಕ ಸಾಕ್ಷಿ ಏನೈತಿ? ನಾ ಅಲ್ಲಿ ನಿಡಗುಂದಿ ಸಾಯಿರಾಮ ಪುಟ್ವೇರ್ ಅಂಗಡ್ಯಾಗ ಚಪ್ಪಲ್ ತಂದೀನಿ.
ರೀ ಸಾವ್ಕಾರ, ಈ ತಾಲೂಕಿನ್ಯಾಗ ಈ ಕಂಪ್ನಿ ಚಪ್ಪಲ ನನ್ನ ಅಂಗಡಿಯಾಗ ಬಿಟ್ಟು ಯಾರು ಮಾರೋದೇ ಇಲ್ಲ. ನಮ್ಮ ತಾಯಿ ಏನ್ ಹೇಳತ್ತನ್ರಿ, ಇದು ಚಪ್ಪಲ್ ನಂದ.
ಲೇ ನಾನು ನನ್ನ ಹೆಂಡತಿ ಮ್ಯಾಗ ಆಣಿ ಇಟ್ಟು ಹೇಳ್ತೀನಿ, ನಾನು ನಿಡ್ಗುಂದ್ಯಾಗ ತಂದಿನ ಕುರ್ನ.
ಅಲ್ಲ ಇವನು ಅವನ ನಮ್ ಕಾಕ ನೋಡ್ರ ತಾಯಿ ಮ್ಯಾಗ ಹಾನಿ ಮಾಡಕತ್ತ, ನವಾರ ಹೆಂಡತಿ ಮ್ಯಾಗ ಹಾನಿ ಮಾಡಕತ್ತ. ಏ ಸಾವ್ಕಾರ, ನಿಮ್ ಹೆಂಡತಿ ಮ್ಯಾಗ ಹಾನಿ ಮಾಡ್ತೀರಿ, ನಿಮ್ ತಾಯಿ ಮ್ಯಾಗ ಹಾನಿ ಮಾಡ್ರಿ. ಆ ಚಪ್ಪಲ ನಿಮ್ಮ ಹೆಂಡತಿನ ಆ ಕಡೆ ಕರ್ಕೊಂಡ್ ಹೋಗ್ರಿ.
ಹೌದ್ ಮಾಮ, ನೀ ಎಷ್ಟ್ ನಿಯತ್ತಾಗೇದಿ ನನಗ್ ಗೊತ್ತೈತಿ. ನೀನು ನಿಮ್ ತಾಯಿ ಮೇಲೆ ಆಣಿ ಮಾಡ್ಬಿಡು, ಅವ್ರಿಗೆ ಮಾರಿ ಹೊಡ್ದಂಗ ಅಲ್ಲಿ.
ಲೇ ರೂಪಿ, ಸುಮ್ ಕುಂದಿರ್ಲಿ. ನಂದು ನಿಂದು ದೌಡು ಮದುವೆ ಆಗಲ್ಲ ಅಂತೇಳಿ ನಮ್ಮ ಅವ್ವ ಒಪ್ಪತ್ತದಳ, ಅಕ್ಕಿನ ಮ್ಯಾಗ ಆಣಿ ಮಾಡುದ? ಸುಮ್ ಕುಂದಿರ್ನಿ. ಲೇ ಮಕ್ಕಳೇ, ಇವು ಚಪ್ಪಲಿ ನಿಮ್ಮ ಅನ್ನೋದು ಏನ್ ಸಾಕ್ಷಿ ಲೇ?
ಇವ್ರು ನಮ್ಮ ಅಂಗಡ್ಯಾಗ ಚಪ್ಪಲಿ ತಗೊಂಡಾರ, ಅವ್ರು ನಮ್ಮ ಅಂಗಡ್ಯಾಗ ತಗೊಂಡಾರ, ಇವ್ರು ನಮ್ಮ ಅಂಗಡ್ಯಾಗ ತಗೊಂಡಾರ, ಇವ್ರೆಲ್ಲಾರು ನನ್ನ ಅಂಗಡ್ಯಾಗ ತಗೊಂಡಾರ. ನಾ ಚಪ್ಪಲಿ ಕೊಡೋಕ್ಕಿಂತ ಮುಂಚೆ ಸಿಕ್ಕ ಹೊಡೆದು ಕೊಟ್ಟಿರ್ತೀನಿ, ಬೇಕಾದ್ರೆ ಕೇಳ್ರಿ ಇವ್ರಿಗೆ.
ನಾವು ತಗೊಂಡಿವಲ್ರಿ, ಎಲ್ಲಾ ಸಿಕ್ಕ ಹೊಡೆದ ಕೊಟ್ಟಾರಿ. ನಮ್ ಚಪ್ಪಲ್ ಮ್ಯಾಗನು ಸಿಕ್ಕ ಅದಾವ್ರಿ.
ಅಲಾ ಲೇ ಗಿಡ್ಡ, ಅವತ್ತು ನನ್ನ ಎಂಗೇಜ್ಮೆಂಟ್ ನಾ ನಿನ್ ಕಡೆನ ಓದಿನಲ್ಲಿ ಲೆಕ್ಕಕ್ಕೆ ಹಚ್ಚ ಅಂದೀನಿ, ಹಚ್ಚಿಲ್ಲ ಆ ಮಗನ. ಬಾ ಇಲ್ಲಿ.
ಏನ್ರಿ?
ಬರ್ರಿ ಬರ್ರಿ, ಹೋಗು ನಡ್ರಿ ನಾವು.
ಲೇ ಮಗನ, ಕಿವ್ಯಾಗ ಏನಂದ ಅವ?
ಹಾ, ಅದು ಅವಂದು ಐದನೇದು ಎಂಗೇಜ್ಮೆಂಟ್ ಆತಿದು.
ಹಾ.
ಮತ್ತ ಆಕಿ ಏನ್ರ ಹೇಳಿದ್ರ ಆಕಿ ಬಿಟ್ಟು ಹೊಕ್ಕಳತ್ತ, ಕೈ ಕಾಲ್ ಮುಗಿತಾನೆ, ಏನು ಹೇಳಕ್ ಬೇಡ ತಂದವ.
ಏ ಸಾವ್ಕಾರ, ಇದೊಂದ್ ತಗೊಂಡ್ ಹೋಗ.
ಲೇ ಮಕ್ಳೇ, ನೀವು ಚಪ್ಪಲಿ ಹೊಲಿಯಾರಲ್ಲ, ನೀವು ಬೋಳಿ ಮಕ್ಕಳು ನೀವು.
ಶಂಕ್ರ್ಯ, ಈ ಮಗ ಊರಾಗ ಸಾವ್ಕಾರದಾನ, ಪಂಚಾಯತ್ಯಾಗ ಮೆಂಬರ್ದಾನ, ಚಪ್ಪಲಿ ತುಡು ಮಾಡ್ದ ಯಾರು ಕಲ್ಸ್ಯಾರ್ಲಿ ಇವಂಗ?
ಆಗಾಗ ಸೋಮಾರ.
ನಡಿ ಹೋಗೋನು.
ಮಾಮ ಚಪ್ಪಲ್ ತುಡುಗ್ ಮಾಡತನ ಮಾಡಿ ಪಾಪ್ ಮತ್ತ ಅವ್ರಿಗೆ ದಬಾನ್ಕಿ ಹಾಕತಾನ. ನಿಮ್ ಬಾಷಿಂಗ್ ಹರಿಲಿ, ಇವ್ನ್ ಹುಡ್ದಾರ್ ಕತ್ತರ್ಸ್ಲಿ, ಬಡ್ರ ಹೊಟ್ಟಿ ಮ್ಯಾಲ ಕಾಲ್ ಕೊಡ್ತಾನ. ಬಾಳ್ ಚಪ್ಪಲ್ ಇಟ್ ಹೊಡಿಬೇಕು ಇವ್ನ್.
ಹೊಲಿತಾನ ಯವ್ವ ಚಪಲಿ, ಇವ ನನ್ನ ರಾಜ ಹುಲಿ, ಕೊರಳಿಗೆ ಕಟ ಬರೋ ತಾಳಿ, ಮಾಡಿಕೊಂಡು ತಿನ್ನೋನು ಕೂಲಿ, ನಾನು ಕೂಡ ಮಾರತೀನಿ ಚಪ್ಪಲಿ. ನಮ್ಮ ಮಕ್ಕಳಿಗೆ ಇಡೋನಂತ ಹೆಸರ ವಿರಾಟ ಕೊಹ್ಲಿ, ಹೊಲಿತಾನ ಯವ್ವ ಚಪ್ಪಲಿ.
ಯಾರು ಚಪ್ಪಲ್ ಹರ್ದ ತಂಬರ್ರಿ, ಇವತ್ತ ಐತಾರ ಜಲ್ದಿ.
ಯಾರ್ಯಾರು ಚಪ್ಪಲ್ ಹರ್ದಾವ್ ತಂದು ಕೊಡ್ರಿ, ಇವತ್ ಐತಾರ ಐತಿ, ಹೊಲ್ದು ಕೊಡ್ತೇವ್, ನಾಳೆ ಮುಂಜಾನೆ ಕೆಲ್ಸಕ್ ಹೋಗಾಕತ್ರಿ.
ಹಾ ರೀ, ಜಲ್ದಿ ತಂಬರ್ರಿ. ಈಗ ಯಾರ್ಯಾರ ಮನ್ಯಾಗ ಅದೀರಿ?
ಶಂಕ್ರ್ಯ, ನೀ ಅಚ್ಚ ಕಡೆ ಓಣ್ಯಾಗ ಹೋಗ, ನಾ ಈಚೆ ಕಡೆ ಓಣ್ಯಾಗ ಬರ್ತೇನೆ.
ಆ. ಆಕಾಕ. ಆಯ್ತ ಕಾಕ.
ನೀ ಹೋಗ್ನಿ. ಯಾರ್ಯಾರು ಚಪ್ಪಲಿ ಹರ್ದಾವ್ ತಂದು ಕೊಡ್ರಿ, ದೌಡ್ ದೌಡ.
ಏ ಬಾರೋ ಇಲ್ಲಿ, ನನ್ ಹೆಂಡತಿ ಚಪ್ಪಲ್ ಅರ್ಧ ಒಯ್ದು ಹೊಲ್ಕೊಂಬ, ಹಂಗ ಪಾಲಿಶ್ ಮಾಡ್ಕೊಂಬ.
ಹಂಗಾದ್ರ ಹೊಲ್ಕೊಂಡ್ ಬರ್ತೀನಿ, ಹಾಕ್ರಿ.
ಅಲ್ಲ, ನನ್ ಹೆಂಡತಿ ಕಾಲನ್ ಮುಟ್ಟೋ ಮಾಡೇನ ಬಂದ್ ನೀನ ಹಾಕೋರೋಪ.
ಅಲ್ಲೋ, ಹೆಂಡತಿ ಚಪ್ಪಲ್ ಮುಟ್ಟಾಕ ಬ್ಯಾಡಂತಿ, ರಾತ್ರಿ ಹೆಂಡತಿ ಕಾಲ ಎರಡು ತಲಿ ಮ್ಯಾಗ ತಗೋತಿ.
ಊರಾಗ ಯಾರ ಬಾಯಿ ಯಾರ ಮುಚ್ಚಬಹುದು, ನಿನ್ನ ಬಾಯಿ ಮುಚ್ಚಾಗಲ್ಲ ತಗೋರೋ ಮಾರ.
ಹಾ, ನಾಳೆ ತಂದು ಕೊಡ್ತೀನ್ರಿ. ಚಪ್ಪಲಿ ಅಂತರೂ ರಗಡ್ ಅದು ಇವತ್ತ.
ಲೇ ಹಣ್ಮೆ, ನಮ್ಮ ಮನ್ಯಾಗ ನಾಕ್ ಜೋಡ್ ಚಪ್ಪಲ್ ಅದಾವ, ಬಾ ಕೊಡ್ತೀನತ್ತ.
ನಿಮ್ಮ ಮನಿ ಚಪ್ಪಲ್ ಹೊಲಿದ್ ನಾವು ಬಿಟ್ಟೇವ್ರಿ, ನಿಮ್ದು ಬಾಕಿ ಬಹಳ ಆಗೈತಿ.
ಎಲ್ಲಾ ಬಾಕಿ ತೀರಿಸ್ತೀನಿ ಬಾರ್ಲೆ ಹಣ್ಮೆ.
ನಮ್ ಕಾಕ ಇವತ್ತು 70,000 ರೂಪಾಯಿ ಮಾಡ್ತು. ತುಟಿ ತುಟಿ ಹಚ್ಚಿ ಕಟ್ಟಾಕತ್ತಾರ. ಕಟ್ರಿ ಕಾಕ, ಬಿಡಬೇಡ, ಗಿಂಡಿ ಕಣ್ಣಲ್ಲ ಅನಿಸತ್ತ. ಅಡೆ ಅವನು ಅವನು 80 ರೂಪಾಯಿ ಗಿಂಡಿ ಕಣ್ಣಲ್ಲ ಅನಿಸ್ಬಿಡಿ ಇವತ್ತು.
ಅದ್ ಬಿಡ್ರಿ, ಇಂಥವೆಲ್ಲ ನನ್ಗ ಸೇರ್ಕ್ ಬರೋದಿಲ್ರಿ. ಮೊದಲೇ ನಿಮ್ ಗಂಡ ಬಾಳ್ ಕೊಂಗದನ್ ಮಗ ಅವ.
ಏ ಹಾಪ್ ಸುಳೆ ಮಗನ್ ಕಾಕ, ಅವನವನ ಆ ಸಾವ್ಕಾರ ರೊಕ್ಕ ಕೊಡಂಗಿಲ್ಲ, ಮುಣ್ಸೋದ ಇದ್ರಾಗೆ ಜಾಡ್ಸ್ಬಿಡು ಕಡ್ಲಿ ಅವನು ಅವನು. ಏ ಸಿಗವ, ನಮ್ ಕಾಕಾನ ಲವ್ ಮಾಡ್ತೀಯ, ಮದ್ವೆ ಮಾಡ್ಕೋತಿ?
ಸಾವ್ಕಾರ್ತಿ, ನಿನ್ನ ಗಂಡ ಲವ್ ಮಾಡಿದ್ರ ಲಗ ಹೊಡಸ್ತಾನ, ಮದ್ವಿ ಮಾಡ್ಕೊ ಅಂದ್ರ ಮನ್ಗಿಸೇ ಬಿಡ್ತಾನ. ನಿನ್ನ ಕೈ ಮುಗಿತಿ, ನಾವು ಹೋಗ್ಬಿಡು ನೀನ್.
ಏ ಕಾಕ, ಆ ಸಾವ್ಕಾರ ಹರ್ಕೋತಾನ ಕಿತ್ಕೋತಾನ, ಮೊದಲ ಚಿಗವಂತಂದು ಊರ್ ಬಿಟ್ಟು ಹೋಗು. ಏ ಚಿಗ, ನೀನ್ ಹೋಗಿಲ್ಲ ಅವ್ನ್ ಕರ್ಕೊಂಡು ತೋಳ ಬರ್ಕೊಳು. ಅವನವನ್ ಈಗೇನ್ ಹುಡುಗಿಯರ ಕೆಟ್ಟಾರ ನೋಡಪ್ಪ. ಎಮ್ಮಿ ಬಳಸೋನಿಗೆ ನಗ್ನ ಆಗುದು, ಹಂದಿಡಿ ಅವನಿಗೆ ಲವ್ ಮಾಡೋದು, ನೋನ್ ಬರೇ ಚಪ್ಪಲ್ ಹೊಲಿ ಅವನಿಗೆ ಲವ್ ಮಾಡೋದು, ಬರೇ ಇಂಥವೇ ಆಗಿತ್ತಪ್ಪ. ನೋಡ್ ನಮ್ ಹುಡುಗರೇನ್ ಸಾಯ್ಬೇಕಾ?